ನನ್ನ ಎಲ್ಲ ಆತ್ಮೀಯ ನನ್ನ ಯೂಟ್ಯೂಬ್ ವೀಕ್ಷಕರಿಗೆ ಸ್ವಾಗತ. ವಿಡಿಯೋ ನೋಡುವ ಪ್ರತಿಯೊಬ್ಬರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ನೋಡಿ, ಹಾಗೆ ಎಸ್ಕೇಪ್ ಆಗಿ ಯಾರು ಹೋಗಬೇಡಿ. ಪೂರ್ತಿ ವಿಡಿಯೋ ನೋಡಿ, ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ. ಪ್ರತಿಯೊಬ್ಬರಿಗೂ ಆಸೆಗಳು ಇದ್ದೇ ಇರುತ್ತೆ. ಹೆಣ್ಣಾಗಲಿ ಗಂಡಾಗಲಿ ಆಸೆಗಳು ಸಹಜ. ಹುಡುಗಿಯರು ಅಥವಾ ಅಂಟಿಯರು ಎಲ್ಲರಿಗೂ ಕಾಮದ ಆಸೆಗಳು ಬರುವುದು ಸಹಜ. ಕೆಲವು ಹುಡುಗಿಯರಿಗೆ ಅಥವಾ ಅಂಟಿಯರಿಗೆ ಮಾತ್ರ ಆಟ ಆಡುವುದರಲ್ಲಿ ಕಮ್ಮಿ ಆಸಕ್ತಿ ಇರಬಹುದು. ಆಸೆಗಳು ಇದ್ದರೂ ಕೆಲವರು ತೋರಿಸಿಕೊಳ್ಳುವುದಿಲ್ಲ. ಹುಡುಗಿ ಅಥವಾ ಆಂಟಿ ಒಬ್ಬೊಬ್ಬರ ಆಸೆಗಳು ಒಂದೊಂದು ರೀತಿ ಒಬ್ಬರಿಂದೊಬ್ಬರಿಗೆ ಭಿನ್ನವಾಗಿರುತ್ತೆ. ಹುಡುಗಿಯರಿಗೆ ಕೆಲವು ಗಂಟೆಗಳ ಕಾಲ ಮುದ್ದಾಡಿ ಆಟ ಆಡಿದರೆ ಸುಖ ಸಿಗುತ್ತೆ. ಆದರೆ ಆಂಟಿಯರನ್ನ ಎಷ್ಟು ಮುದ್ದಾಡಿ ಆಟ ಆಡಿದರೂ ಬೇಗ ಸುಖ ತಲುಪುವುದಿಲ್ಲ. ಏಕೆಂದರೆ ಅವರಿಗೆ ಅನುಭವದಿಂದ ಎಷ್ಟು ಸುಖ ಸಿಕ್ಕರೂ ಸಾಕಾಗುವುದಿಲ್ಲ. ತುಂಬಾ ಹೊತ್ತು ಆಟ ಆಡಿದರೆ ಮಾತ್ರ ಸುಖ, ಸಂತೋಷದಿಂದ ನಿಮಗೂ ಸುಖ ಕೊಟ್ಟು ತಾನು ಸುಖ ಅನುಭವಿಸುತ್ತಾಳೆ. ಹುಡುಗಿಯರಿಗೆ ಅನುಭವ ಕಮ್ಮಿ ಇರುವುದರಿಂದ ಒಂದೆರಡು ಆಟದಲ್ಲೇ ಸುಖ ಹೊಂದುತ್ತಾಳೆ. ಪ್ರತಿಯೊಬ್ಬರಿಗೂ ಬೇರೆ ಬೇರೆ ರೀತಿ ಮಜಾ ಮಾಡಿ ಸುಖ ಪಡೆಯಬೇಕೆಂಬ ಆಸೆ ಇರುತ್ತೆ. ಕೆಲವರು ಹೇಳಿಕೊಳ್ಳುವುದಿಲ್ಲ ಅಷ್ಟೇ. ಹೇಳಿಕೊಂಡರೆ ತನ್ನ ಬಗ್ಗೆ ಯಾರಾದರೂ ಏನು ಅಂದುಕೊಳ್ಳುತ್ತಾರೋ ಅನ್ನುವ ಭಯ ಇರುವುದರಿಂದ ಹೇಳಿಕೊಳ್ಳದೆ ಮನಸ್ಸಿನಲ್ಲಿ ಕೊರಗುತ್ತಾರೆ. ಇನ್ನು ಕೆಲವರು ಯಾರಿಗಾದರೂ ಗೊತ್ತಾದರೆ ಕಷ್ಟ, ಮುಂದೆ ತುಂಬಾ ಸಮಸ್ಯೆ ಆಗಬಹುದು ಎಂದು ಆಸೆಗಳನ್ನು ಮನಸ್ಸಿನಲ್ಲಿ ಇಟ್ಟುಕೊಂಡು ಸಿಕ್ಕಿರುವ ಸುಖದಲ್ಲಿ ತೃಪ್ತಿಪಟ್ಟುಕೊಳ್ಳುತ್ತಾರೆ. ಇನ್ನು ಕೆಲವರು ಹೆಂಗಸ್ರು ಬೇರೆ ಪುರುಷರ ಜೊತೆಗೆ ಸಂಬಂಧ ಹೊಂದಿ ತಮಗೆ ಬೇಕಾದ ಸುಖ ಪಡೆಯುತ್ತಾರೆ. ಒಟ್ಟಾರೆಯಾಗಿ ಹೇಳುವುದಾದರೆ ಎಲ್ಲಾ ಹೆಂಗಸರಿಗೂ ಕಾಮದ ಆಶೆ ಇದ್ದೇ ಇರುತ್ತೆ. ಅವರಿಗೆ ಹೆಚ್ಚು ಅಥವಾ ಇವರಿಗೆ ಕಮ್ಮಿ ಅಂತ ಏನು ಇಲ್ಲ. ಇದೇ ರೀತಿಯ ಇನ್ನೊಂದು ಇಂಟರೆಸ್ಟಿಂಗ್ ಮಾಹಿತಿ ಇರುವ ಇನ್ನೊಂದು ವಿಡಿಯೋ ಜೊತೆಗೆ ಮತ್ತೆ ಸಿಗುತ್ತೇನೆ.